ಹರೇ ಶ್ರೀನಿವಾಸ. ರಾಮಾಮೃತ ವಿಠಲದಾಸರು ರಚಿಸಿದ 439ನೇ ಹಾಡು.
ಐದನಿಂದ ಐದರ ವ್ಯಾಪಾರ ತಿಳಿದು ನಿ ಐದು ರೂಪಗಳು ನಿತ್ಯ ಚಿಂತನ ಮಾಡೋ ನೀ. ಐದನಿಂದ ಐದರ ವ್ಯಾಪಾರ ತಿಳಿದು ನಿ ಐದು ರೂಪಗಳು ನಿತ್ಯ ಚಿಂತನ ಮಾಡೋ ನೀ. ಮೂರು ಮೇಲೆ ಎರಡು ಭೇದ ಚೆನ್ನಾಗಿ ತಿಳಿದುಕೊಂಡು, ಮೂರು ಮೇಲೆ ಎರಡು ಭೇದ ಚೆನ್ನಾಗಿ ತಿಳಿದುಕೊಂಡು ಪುರುಷೋತ್ತಮನನ್ನು ಸದಾ ನೀ ಕೊಂಡಾಡು, ಪುರುಷೋತ್ತಮನನ್ನು ಸದಾ ನೀ ಕೊಂಡಾಡು. ಐದನಿಂದ ಐದರ ವ್ಯಾಪಾರ ತಿಳಿದು ಪ್ರಾಣಾದಿ ಪಂಚರಲ್ಲಿ ಕಾರ್ಯ ಮಾಡುವ ಇವನು, ಪ್ರಾಣಾದಿ ಪಂಚರಲ್ಲಿ ಕಾರ್ಯ ಮಾಡುವ ಇವನು, ಅನ್ನಾದಿ ಪಂಚಕೋಶದಲ್ಲಿ ಇರುವ ಇವನೇ, ಅನ್ನಾದಿ ಪಂಚಕೋಶದಲ್ಲಿ ಇರುವ ಇವನೇ. ಐದನಿಂದ ಐದರ ವ್ಯಾಪಾರ ತಿಳಿದು ನಿ ಐದು ರೂಪಗಳು ನಿತ್ಯ ಚಿಂತನೆ ಮಾಡೋ ನೀ. ಈರೆರಡು ಮೇಲೆ ಒಂದು ಭೂತದಲ್ಲಿ ಇವನೇ ಇದ್ದು, ಈರೆರಡು ಮೇಲೆ ಒಂದು ಭೂತದಲ್ಲಿ ಇವನೇ ಇದ್ದು, ನಾರಾಯಣಾದಿ ರೂಪದಿ ವಸ್ತು ವೈಶಿಷ್ಟ, ನಾರಾಯಣಾದಿ ರೂಪದಿ ವಸ್ತು ವೈಶಿಷ್ಟ್ಯ. ಐದನಿಂದ ಐದರ ವ್ಯಾಪಾರ ತಿಳಿದು ನಿ ಐದು ರೂಪಗಳು ನಿತ್ಯ ಚಿಂತನ ಮಾಡೋ ನೀ. ತಲೆ ಮೇಲೆ ನಾರಾಯಣ ಮಧ್ಯದಲ್ಲಿ ವಾಸುದೇವ ಅಘಭಾಗದಿ ಸಂಕರುಷಣ. ತಲೆ ಮೇಲೆ ನಾರಾಯಣ ಮಧ್ಯದಲ್ಲಿ ವಾಸುದೇವ ಅಘಭಾಗದಿ ಸಂಕರುಷಣ. ಬಲದಲ್ಲಿ ಪ್ರದ್ಯುಮ್ನ ಎಡದಿ ಅನಿರುದ್ಧ ಸದಾ ಚಿಂತಿಸೋ ಈ ಪಂಚರೂಪವ. ಬಲದಲ್ಲಿ ಪ್ರದ್ಯುಮ್ನ ಎಡದಿ ಅನಿರುದ್ಧ ಸದಾ ಚಿಂತಿಸೋ ಈ ಪಂಚರೂಪವು.
ಐದನಿಂದ ಐದರ ವ್ಯಾಪಾರ ತಿಳಿದು ನಿ ಐದು ರೂಪಗಳ ನಿತ್ಯ ಚಿಂತನೆ ಮಾಡೋ ನೀ. ಪಂಚ ಜ್ಞಾನೇಂದ್ರಿಯ ಪಂಚ ಕರ್ಮೇಂದ್ರಿಯ ಪಂಚ ಜ್ಞಾನೇಂದ್ರಿಯ ಪಂಚ ಕರ್ಮೇಂದ್ರಿಯ ಪಂಚಭೂತ ಪಂಚ ಮಾತ್ರೆ ನೀ ತಿಳಿಯೋ. ಪಂಚಭೂತ ಪಂಚ ಮಾತ್ರೆ ನೀ ತಿಳಿಯೋ. ಐದನಿಂದ ಐದರ ವ್ಯಾಪಾರ ತಿಳಿದು ನಿ ಐದು ರೂಪಗಳು ನಿತ್ಯ ಚಿಂತನ ಮಾಡೋ ನೀ. ಮನಸ್ಸು ಅಹಂಕಾರ ಮಹಾವ್ಯಕ್ತ ಪರಮಾತ್ಮ. ಮನಸ್ಸು ಅಹಂಕಾರ ಮಹಾವ್ಯಕ್ತ ಪರಮಾತ್ಮ. ಏನು 20 ಮೇಲೆ ಐದು ತತ್ವ ತಿಳಿಯೋ. ಏನು 20 ಮೇಲೆ ಐದು ತತ್ವ ತಿಳಿಯೋ. ಐದನಿಂದ ಐದರ ವ್ಯಾಪಾರ ತಿಳಿದು ನಿ ಐದು ರೂಪಗಳು ನಿತ್ಯ ಚಿಂತನ ಮಾಡೋ ನೀ. ಪಂಚಮಹಾಯಜ್ಞದಿ ಮೂರು ದಶಕ ರೂಪ ಚಿಂತಿಸೋ. ಪಂಚಮಹಾಯಜ್ಞದಿ ಮೂರು ದಶಕ ರೂಪ ಚಿಂತಿಸೋ. ಅಚಲ ಶಾಶ್ವತ ಸುಖ ಮೋಕ್ಷ ಪಡೆಯೋ ನಿ. ಅಚಲ ಶಾಶ್ವತ ಸುಖ ಮೋಕ್ಷ ಪಡೆಯೋ ನೀ. ಐದನಿಂದ ಐದರ ವ್ಯಾಪಾರ ತಿಳಿದು ನಿ ಐದು ರೂಪಗಳು ನಿತ್ಯ ಚಿಂತನ ಮಾಡೋ ನೀ. ಸಕಲವನ್ನು ತಿಳಿದುಕೊಂಡು ರಾಮಾಮೃತ ವಿಠಲನ್ನ. ಸಕಲ ತಿಳಿದುಕೊಂಡು ರಾಮಾಮೃತ ವಿಠಲನ್ನ. ಆ ಕಮಲನಾಭನ ಪ್ರೀತಿ ಪಡೆಯೋ. ಆ ಕಮಲನಾಭನ ಪ್ರೀತಿ ಪಡೆಯೋ. ಐದನಿಂದ ಐದರ ವ್ಯಾಪಾರ ತಿಳಿದು ನಿ ಐದು ರೂಪಗಳು ನಿತ್ಯ ಚಿಂತನ ಮಾಡೋ ನೀ. ಐದು ರೂಪಗಳು ನಿತ್ಯ ಚಿಂತನ ಮಾಡೋ ನೀ. ಐದು ರೂಪಗಳು ನಿತ್ಯ ಚಿಂತನ ಮಾಡೋ ನೀ.
ಈ ಹಾಡನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಕೋಬೋದು. ಹರೇ ಶ್ರೀನಿವಾಸ.